ಬೆಳಗಾವಿ ಜಿಲ್ಲೆಯಲ್ಲಿ ನಡೆಯಲಿರುವ ಜೈಬಾಪು,ಜೈ ಭೀಮ್,ಜೈ ಸಂವಿಧಾನ ಸಮಾವೇಶ ಹಿನ್ನೆಲೆಯಲ್ಲಿ ಸಚಿವ ರಹೀಂ ಖಾನ್ ಅವರ ನೇತೃತ್ವದಲ್ಲಿ ಅವರ ಕಚೇರಿ ಆವರಣದಲ್ಲಿ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಬಹುತೇಕರು ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯುತ ಕಾರ್ಯಕರ್ತರು ಭಾಗಿಯಾಗಿ ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ಕುರಿತಾಗಿ ಸಚಿವ ರಹೀಂ ಖಾನ್ ಅವರು ಮಾತನಾಡಿ, ಬೆಳಗಾವಿಯಲ್ಲಿ ಜನವರಿ ಇಪ್ಪತ್ತೊಂದರಂದು ಜೈ ಬಾಪು,ಜೈ ಭೀಮ್,ಜೈ ಸಂವಿಧಾನ್ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಬೃಹತ್ ಪ್ರಮಾಣದ ಸಮಾವೇಶ ಕೈಗೊಳ್ಳಲಾಗ್ತಾ ಇದೆ. ಸರಿ ಸುಮಾರು ಐದು ಲಕ್ಷಕ್ಕೂ ಅಧಿಕ ಜನ ಈ ಒಂದು ಸಮಾವೇಶದಲ್ಲಿ ಸೇರುವ ನಿರೀಕ್ಷೆ ಹೊಂದಲಾಗಿದೆ. ಮಹಾತ್ಮ ಗಾಂಧೀಜಿಯವರು ಏಳು ಎಂಟು ದಿವಸಗಳ ಕಾಲ ಬೆಳಗಾವಿಯಲ್ಲಿ ಇದ್ರು. ಅದರದ್ದೇ ಆದ ಇತಿಹಾಸ ಇದೆ. ಅದರ ಬಗ್ಗೆ ಹಾಗೂ ಸಂವಿಧಾನದ ಮಹತ್ವ ಸಾರುವ ಮಹತ್ವದ ಸಮಾವೇಶ ಇದಾಗಲಿದೆ. ಹಿಂದಿನ ತಿಂಗಳಲ್ಲೇ ಈ ಸಮಾವೇಶ ಜರುಗಬೇಕಾಗಿತ್ತು. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರಾದ ಮನಮೋಹನ್ ಸಿಂಗ್ ಅವರ ಅಗಲಿಕೆಯಿಂದಾಗಿ ಕಾರ್ಯಕ್ರಮ ಮುಂದೂಡಲಾಗಿದೆ. ಆದರೆ ಇದೀಗ ಪಕ್ಷದ ವರಿಷ್ಠರಾದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ ಸ್ವಾಮಿ, ಡಿಕೆ ಶಿವಕುಮಾರ್ ಹೀಗೆ ಪಕ್ಷದ ಎಲ್ಲಾ ವರಿಷ್ಠರ ಮಾರ್ಗದರ್ಶನದಲ್ಲಿ, ನಿರ್ದೇಶನದಲ್ಲಿ ಈ ಸಮಾವೇಶ ಜರುಗಲಿದೆ. ಸಮಾವೇಶಕ್ಕೆ ಬೀದರ್ನಿಂದ ಎಲ್ಲಾ ಕಾಂಗ್ರೆಸ್ನ ಕಾರ್ಯಕರ್ತರು, ಜವಾಬ್ದಾರಿಯುತ ಪ್ರತಿಯೊಬ್ಬ ಪಕ್ಷದ ಪ್ರಮುಖರು ಕೂಡ ಸೇರಿ ಸಾವಿರಕ್ಕೂ ಅಧಿಕ ಜನ ಈ ಒಂದು ಸಮಾವೇಶಕ್ಕೆ ತೆರಳಲಿದ್ದೇವೆ ಎಂದು ತಿಳಿಸಿದರು. ಈ ಪೂರ್ವಭಾವಿ ಸಭೆಯಲ್ಲಿ ಅರವಿಂದ ಅರಳಿ, ಎಂಡಿ ಗೌಸ್, ಚಂದ್ರಕಾಂತ್ ಹಿಪ್ಪಳಗಾಂವ್ ನಗರಸಭೆ ಸ್ಥಾಯಿ ಸಮಿತಿಯ ಪ್ರಶಾಂತ್, ಯೂಸುಫ್ ಪೆಹಲ್ವಾನ್, ದತ್ತು ಮೂಳಗಿ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ನಗರಸಭೆ ಸದಸ್ಯರು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಇದ್ರ ಬಗ್ಗೆ ಸುಮಾರು ರಾಹುಲ್ ಗಾಂಧಿ ಅವರು, ಖರ್ಗೆಜಿ ಅವರು, ಮತ್ತು ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಎಲ್ಲರೂ ಮಿನಿಸ್ಟರ್ಸ್ ಅವರು ಬಂದು ನಮ್ಮ ದೇಶದ ಇತಿಹಾಸ, हमारे भारत देश का इतिहास क्या है, महात्मा गांधी जी जब हमारे कर्नाटक में बेलगाम में जब आए थे, वहाँ रुके थे वो एक हफ्ता, एक वीक ಅವರು ಅಲ್ಲಿ ಇದ್ದು ಏನೇನು ಮಾಡಿದ್ರು ಅದ್ರ ಬಗ್ಗೆ डिटेल से वो लोग बताएंगे। तो उसमें कम से कम हर एमएलए कॉन्स्टिट्यूंसी से दूर रहने की वजह से हम लोगों को शॉर्ट में मेन मेन इलेक्टेड मेंबर है, सीनियर लीडर्स है, वो लोगों को आने के लिए बोले। बेलगाम डिवीज़न, हुबली, धारवाड़, वहाँ के लोग ज़्यादा से ज़्यादा कोई हज़ार पाँच सौ, दो हज़ार, दस हज़ार ऐसा लोग उस कार्यक्रम में जमा हुए। तो ये कार्यक्रम बहुत ही इम्पोर्टेंट है। कम से कम हमारे मेन रिस्पॉन्सिबल जिम्मेदार जो कांग्रेस पार्टी को चाहने वाले, जो हर बार सुख दुख में साथ है, वो लोग वहाँ पे आना जरूरी। तो उसके लिए यहाँ से बीस तारीख को निकलना पड़ता है। वो पूरा टाइम टेबल बैठ के बना के पूरा सिस्टम से हमारे डी सी सी के सेक्रेटरी पूरा बना के आपको बताएंगे। तो इसके लिए से एक छोटी सी सभा आप लोगों को बुलाए। हर बार जब भी बुलाते हैं आप आए हैं, तो मैं आप सभी लोगों का बहुत बहुत धन्यवाद बोलता हूँ।
ನಮಸ್ಕಾರ. ಇವತ್ತು ಎಮ್ ಎಲ್ ಎ ಆಫೀಸ್ನಲ್ಲಿ ಒಂದು ಸಭೆ ಆಗಿದೆ. ಈ ಸಭೆದು ಉದ್ದೇಶ ಅಂದರು ಬೆಲ್ಗಾಮ್ನಲ್ಲಿ ಇಪ್ಪತ್ತು ಒಂದನಿಗೆ ಟ್ವೆಂಟಿ ಫಸ್ಟ್ ಜನವರಿಗೆ ದೊಡ್ಡದು ಒಂದು ಸಭೆ ಇದೆ. ಮಿನಿಮಮ್ ಐದು ಲಕ್ಷ ಜನ ಅಲ್ಲಿ ಸೇರ್ತಾರೆ. ಈ ಕಾರ್ಯಕ್ರಮದ ಹೆಡ್ಲೈನ್ ಏನಿದೆ ಅಂದರು ಜೈ ಬಾಪೂಜಿ, ಜೈ ಭೀಮ್, ಜೈ ಸಂವಿಧಾನ್. ಯಾಕಂದರೆ ಮಹಾತ್ಮ ಗಾಂಧೀಜಿಯವರು ಬೆಲ್ಗಾಮ್ನಲ್ಲಿ ಏಳು ಎಂಟು ದಿವಸ ಅಲ್ಲೇ ಇದ್ದರು. ಅವ್ರ ಬಗ್ಗೆ ಸೆಂಟ್ರಲ್ಲಿಂದ ನಮ್ಮ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ಪ್ರಿಯಾಂಕಾ ಗಾಂಧೀಜಿ ಅವರು, ಇದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು. ಮ ಈ ಕಾರ್ಯಕ್ರಮ ಮೊದಲೇ ಲಾಸ್ಟ್ ತಿಂಗಳೇ ಆಗಬೇಕಿತ್ತು. ಆದರೂ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರದ್ದು ದೇಹಾಂತ ಅದ್ರ ಸಲುವಾಗಿ ಪೋಸ್ಟ್ಪೋಂಡ್ ಆಗಿದೆ. ಆ ಸೇಮ್ ಕಾರ್ಯಕ್ರಮ ಈಗ ಟ್ವೆಂಟಿ ಫಸ್ಟ್ಗೆ ಇದೆ. ಇಲ್ಲಿಂದ ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ನಾವೆಲ್ಲ ಡಿ ಸಿ ಸಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಆಫೀಸ್ಲಿಂದ ಎಷ್ಟು ಜನ ಅಲ್ಲಿ ಹೋಗಬೇಕಂತ ಅದ್ರ ಪೂರ್ವಸಭಾ ಮೀಟಿಂಗ್ ಇದೆ.